ಕಥಾ ಮಾಧ್ಯಮಕ್ಕೆ ಸ್ವಾಗತ. ಪ್ರತಿ ಬಾರಿ ನಮ್ಮ ಅದೃಷ್ಟ ನಮ್ಮ ಜೊತೆನೇ ಇರಬೇಕು ಅನ್ನೋದು ಸಾಧ್ಯವಾದ ಮಾತಲ್ಲ. ಪ್ರತಿ ಬಾರಿ ನಾವು ಅಂದುಕೊಂಡಿದ್ದೆಲ್ಲ ಆಗಬೇಕು ಅನ್ನೋದು ಕೂಡ ನಮ್ಮ ಮೂರ್ಖತನ. ಯಾವತ್ತೂ ನಾನೇ ಮುಂದೆ ಇರಬೇಕು ಅನ್ನೋದು ನಮ್ಮ ಸ್ವಾರ್ಥತನ. ನಮ್ಮ ಕೆಲವು ದಿನಗಳು ನಮಗೆ ಬದುಕುವ ಅನುಭವವನ್ನು ಹೇಳಿಕೊಟ್ಟು ಹೋಗತ್ತೆ. ಕೆಲವರ ಜೊತೆ ನಾವು ಮಾತನಾಡುವ ಮುಂಚೆ ಯೋಚಿಸಬೇಕಾಗಿಲ್ಲ. ಇದು ಮನಸ್ಸು ಬಿಚ್ಚಿ ಬಾಯಿಂದ ಹೊರಬರುವ ನಿಷ್ಕಲ್ಮಶವಾದ ಮಾತಾಗಿರುತ್ತೆ. ಈ ಥರ ಮಾತನ್ನು ನಮ್ಮ ಆಪ್ತರ ಜೊತೆ ಅಷ್ಟೇ ಮಾತನಾಡ್ಬೋದು. ಆಪ್ತರು ಅಂತಂದರೆ ನಮ್ಮನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡವರು ಅಂದರ್ಥ. ಬಾಯಿ ತಪ್ಪಿ ಒಂದು ತಪ್ಪಾದ ಮಾತೇನಾದರೂ ಹೊರಬಂದರೆ ಅದನ್ನು ದೊಡ್ಡದಾಗಿ ಮಾಡೋ ಯೋಚನೆ ಆಗಲಿ, ಅಂಥ ಮಾನಸಿಕತೆ ಆಗಲಿ ಹೊಂದಿರದವರು ಇವರು. ಇವರ ಜೊತೆ ಮಾತನಾಡೋದು ನಮ್ಮ ಜೀವನದ ಸುಂದರ ಕ್ಷಣಗಳಲ್ಲಿ ಒಂದೆನ್ನಬಹುದು. ನಾನು ಸೌಖ್ಯ ಅಂತ ನೀವು ಹೇಳಿದ್ರೂ ಕೂಡ ನಿಮ್ಮ ಕಣ್ಣನ್ನು ನೋಡಿ ಕ್ಷಣದಲ್ಲಿಯೇ ಪರವಾಗಿಲ್ಲ ಹೇಳು ಏನಾಯಿತು ಅಂತ ಕೇಳುವ ಒಂದು ಜೀವವಿದು. ಹಣ ಒಂದಿದ್ರೆ ಸಾಕು ಪ್ರಪಂಚನೇ ಖರೀದಿ ಮಾಡ್ಬೋದು ಅನ್ನೋದು ನಮ್ಮ ಯೋಚನೆ. ಹಾಗಾದರೆ ವಿಶ್ವಾಸವನ್ನು ಖರೀದಿ ಮಾಡಿ ತೋರಿಸಿ. ತಾನೆಷ್ಟು ತಪ್ಪು ಮಾಡಿದ್ದೇನೆ ಎಂಬುದನ್ನು ಮನುಷ್ಯ ತನ್ನ ಕೈ ಬೆರಳಿಂದ ಲೆಕ್ಕ ಮಾಡ್ತಾ ಕೂತ್ಕೊಂಡ್ರೆ ಇನ್ನೊಬ್ಬರ ತಪ್ಪುಗಳನ್ನು ತೋರಿಸಲು ಸಮಯವೇ ಇರೋದಿಲ್ಲ. ಭರವಸೆ ಬೇಕಷ್ಟೆ. ನಾವು ಇನ್ನೊಬ್ಬರಿಗಾಗಿ ಏನಾದರೂ ಒಳ್ಳೆಯದನ್ನು ಮಾಡ್ತಾ ಇದ್ದೇವೆ ಅಂತಂದರೆ ನಮಗೂ ಒಳ್ಳೆಯದಾಗತ್ತೆ ಅಷ್ಟೆ. ನಮ್ಮ ಬಗ್ಗೆ ನಾವೇ ಹಾಡಿ ಹೊಗಳಿಕೊಳ್ಳೋದು ಸಮಂಜಸವಲ್ಲ. ಹೂ ಯಾವುದು ಅಂತ ಅದರ ಪರಿಮಳದಿಂದಲೇ ಕಂಡುಹಿಡಿಬಹುದು. ಇಡೀ ದಿನ ದೇವರ ನಾಮ ಜಪಿಸಬೇಕಾಗಿಲ್ಲ. ಇನ್ನೊಬ್ಬರ ಕಷ್ಟಕ್ಕೆ ಕೈ ಜೋಡಿಸುವುದು ಯಾವ ಭಕ್ತಿಗೂ ಕಡಿಮೆ ಆದುದಲ್ಲ. ವ್ಯಕ್ತಿತ್ವಕ್ಕೂ ಅದರದೇ ಆದ ವಾಣಿ ಇದೆ. ಹಾಳೆಯ ಮೇಲೆ ಅಕ್ಷರಗಳನ್ನು ಮೂಡಿಸೋದ್ರ ಮೂಲಕ ಇಲ್ಲವೇ ಬಾಯಿಂದ ಹೇಳೋದ್ರ ಮೂಲಕ ಅದನ್ನು ಪ್ರಸ್ತುತಪಡಿಸಬೇಕಾಗಿಲ್ಲ. ವ್ಯಕ್ತಿತ್ವದ ವಾಣಿ ಜನರ ಅಂತರಂಗವನ್ನೇ ಸ್ಪರ್ಶಿಸಿ ಒಂದು ಸುಂದರ ಅನುಭವವನ್ನು ನೀಡುತ್ತೆ. ಕಣ್ಣೀರು ನಿಮ್ಮದು, ಕರಳು ಕಿತ್ತೋಗ್ತಾ ಇರೋದು ಇನ್ನೊಬ್ಬರಿಗೆ ಅಂತಂದರೆ ಆ ಸಂಬಂಧ ಉಚ್ಚವಾದ ಸಂಬಂಧ. ಅದು ಪ್ರೇಮವೇ ಆಗಿರಲಿ, ಸ್ನೇಹವೇ ಆಗಿರಲಿ. ಕೆಲವೊಮ್ಮೆ ಕೆಲವರ ಮಾತು ಇಷ್ಟು ಚುಚ್ಚತ್ತೆ ಅಂತಂದರೆ ಆ ನೋವಿಗೆ ನಾವು ಮೂಕರಾಗಿ ಬಿಡ್ತೇವೆ. ನಿಜವಾಗ್ಲೂ ನಾವು ಇಷ್ಟೊಂದು ಕೆಟ್ಟವರಾ ಅಂತ ಯೋಚಿಸಬೇಕಾಗತ್ತೆ.
ಊರಲ್ಲೊಂದು ಮರವನ್ನು ಕಡಿಯಲೆಂದು ಜನರು ಬಂದಿದ್ರು. ಬಿಸಿಲೆಂದು ಅದರ ನೆರಳಲ್ಲೇ ಕುಂತುಕೊಂಡ್ರು. ಸಂಬಂಧದ ಆಳವನ್ನು ವೃಕ್ಷದಿಂದ ಕಲಿಬೇಕು ನಾವು. ಬೇರಿಗೆ ಪೆಟ್ಟಾದರೆ ರೆಂಬೆ ಕೊಂಬೆಗಳು ಒಣಗಲಾರಂಭಿಸತ್ತೆ. ಗಾಳಿ ಮಾತನ್ನು ನಾವು ಎಂದೂ ನಂಬಾರ್ದು. ಯಾವಾಗಲೂ ಕಿವಿ ಕಚ್ಕೊಂಡು ಮಾತನಾಡುವವರು ನಿಜವಾದ ಸಂಬಂಧವನ್ನು ಕಳೆದುಕೊಳ್ತಾರೆ. ಹಾಂ, ಇನ್ನೊಬ್ಬರ ಬೆನ್ನ ಹಿಂದೆ ಏನಾದರೂ ಮಾಡಬೇಕಂತಂದರೆ ಒಂದು ಕೆಲಸ ಮಾಡ್ಬೋದು. ಏನಂದರೆ ಅವರಿಗಾಗಿ ಪ್ರಾರ್ಥನೆ ಮಾಡೋದು. ಯಾವಾಗಲೂ ಪ್ರೀತಿಯಿಂದ ಮಾತಾಡಿ. ಇದನ್ನು ಕಿವುಡನು ಕೇಳಿಸ್ಕೊಳ್ತಾನೆ, ಮೂಕನು ಅರ್ಥ ಮಾಡಿಕೊಳ್ತಾನೆ. ಪ್ರೀತಿಸು ಮಾನವನನ್ನು, ಆತನ ಚಟವನ್ನಲ್ಲ. ಆತನ ಮಾತಿಗೆ ಮುನಿಸಿಕೊ, ಆದರೆ ಅವನ ಮೇಲಲ್ಲ. ಮರೆತು ಬಿಡು ಆತನ ತಪ್ಪನ್ನು, ಆದರೆ ಅವನನ್ನಲ್ಲ. ಯಾಕಂದರೆ ಸಂಬಂಧಕ್ಕಿಂತ ದೊಡ್ಡದು ಏನೂ ಇಲ್ಲ. ನಿನಗೆ ಗೌರವ ಬೇಕಂದರೆ ಇನ್ನೊಬ್ಬರನ್ನು ಕೂಡ ಗೌರವಿಸು. ಮಾತನಾಡಲು ನಾಲಿಗೆ ಇದೆ ಅಂದರೆ ಕೇಳಲು ಕೂಡ ಕಿವಿ ಇರಲಿ. ಸಾಧ್ಯವಾದರೆ ಈ ಜೀವನವನ್ನು ಮಳೆಯಲ್ಲಿ ನಿಲ್ಲಿಸಲೆ, ಅದರಿಂದ ಪುಟದಲ್ಲಿರುವ ಶಾಯಿ ಅಳಿಸಲೆ, ಜೀವನದ ಪುಟದ ಮೇಲೆ ಇನ್ನೊಮ್ಮೆ ಬರೆಯಲೆ. ಇದು ಮನುಕುಲದ ಮನದಾಳದ ಮಾತು. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದ.